ನಮಸ್ಕಾರ, GTV news Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೋಗಿಪಾಳ್ಯದಲ್ಲಿನ ಶ್ರೀ ಕೃಷ್ಣನ ದೇವಾಲಯದಲ್ಲಿ ಶ್ರೀ ಕೃಷ್ಣಜನ್ಮಾಷ್ಠಮಿ ಪ್ರಯುಕ್ತ ಶ್ರೀ ಕೃಷ್ಣನಿಗೆ ವಿಶೇಷ ಅಲಂಕಾರವನ್ನು ಮಾಡಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಕೃಷ್ಣನ ದೇವಾಲಯಕ್ಕೆ ಆಗಮಿಸಿ ಶ್ರೀ ಕೃಷ್ಣನ ದರ್ಶನ ಪಡೆದರು ಹಾಗೂ ಚಿಕ್ಕ ಮಕ್ಕಳಿಗೆ ಕೃಷ್ಣನ ವೇಷವನ್ನು ಹಾಕಲಾಗಿತ್ತು. ಈ ಸಂದರ್ಭದಲ್ಲಿ ಗಂಗಯ್ಯ HMT, Taggikuppe ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಣ್ಣ, ದಾಸೇಗೌಡ, ಶಿವಣ್ಣ, ಪಾರ್ಥ, ಜಯಕುಮಾರ್, ಅಶ್ವಥ್, ಹರೀಶ್, ಗಂಗಣ್ಣ, ಬ್ಯಾಟಮ್ಮ ವೆಂಕಟೇಶ್, ಪ್ರಕಾಶ್, ನಾಗರಾಜು, ರಮೇಶ್ ಹಾಗೂ ಇನ್ನೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
ಸಂವತ್ಸರಸ್ಯಾಯತನಂ ಆಯತನವಾನ್ ಭವತಿ ಯ ಏವಂ ವೇದ ಯೋಪ್ಸುನಾಂ ಪ್ರತಿಷ್ಠಿತಾಂ ವೇದ ಸತ್ಯೇವ ತಿಷ್ಠತಿ. ಓಂ ರಾಜಾದಿರಾಜಾಯ ಪ್ರದಗ್ಧದಾಹಿನೇ ನಮಃ ವಯಂ ವೈ ಶಮನಾಯ ಕುರ್ಮಹೇ ಸಮೇಕಾಮಾಂಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶಮನೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದಾದೌ ಸ್ವರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಯ ಮಹೇಶ್ವರಃ ಸಾಂಘಾಯ ಸಾಯುಧಾಯ ಸವಾಹನಾಯ ಸಶಕ್ತಿ ಸಪತ್ನಿ ಸಪುತ್ರ ಸಪರಿವಾರ ಸಮೇತ ಸರ್ವ ಅಲಂಕಾರ ಭೂಷಿತಾಯ ಆವಾಹಿತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀಕೃಷ್ಣ ಪರಮಾತ್ಮ ದೇವತಾಭ್ಯೋ ನಮಃ. ಯಥಾಶಕ್ತಿ ಆತ್ಮಪೂರ್ವಕ ಮನಃಪ್ರಾರ್ಥನಾಂ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ದೈವ ನಮಸ್ಕರೋಮಿ.
ಗಂಗಣ್ಣ ನಮಸ್ತೆ. ಇವತ್ತು ಜೋಗಿಪಾಳ್ಯದಲ್ಲಿ ಇರ್ತಕ್ಕಂಥ ಕೃಷ್ಣನ ದೇವಸ್ಥಾನದಲ್ಲಿ ಗೋಕುಲಾಷ್ಟಮಿ ಪ್ರಯುಕ್ತ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿದ್ದೀರಾ, ಅದ್ರ ಬಗ್ಗೆ ಮಾತಾಡಿ ಸರ್.
ವಿಶೇಷವಾಗಿ ಜೋಗಿಪಾಳ್ಯ ಮತ್ತು ಕಲ್ಲಯ್ಯನಪಾಳ್ಯದ ಭಕ್ತ ಮಹಾಶಯರಲ್ಲಿ ನನ್ನ ನಮಸ್ಕಾರಗಳು ಮತ್ತು ವಿನಂತಿ. ಇವತ್ತಿನ ದಿನ ನಮ್ಮ ಕೃಷ್ಣ ಜನ್ಮಾಷ್ಟಮಿ ಇವತ್ತು ಹೊಸದಾಗಿ ಈ ದೇವಸ್ಥಾನ ಮಾಡಿ ನಾವು ಈ ಮೊದಲನೇ ವರ್ಷದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಸೊ ಇಲ್ಲಿ ನಮ್ಮ ಗ್ರಾಮಸ್ಥರೆಲ್ಲರೂ ಭಾಳ ಖುಷಿಯಾಗಿ ನಮ್ಮ ಹುಡುಗರೆಲ್ಲರೂ ಸೇರಿ 4-5 ದಿವಸದಿಂದ ಅವ್ರ ಕೆಲಸಗಳೆಲ್ಲ ಬಿಟ್ಟು ಈ ಕಾರ್ಯಕ್ರಮನ ಭಾಳ ವಿಜೃಂಭಣೆಯಿಂದ ಅವರೆಲ್ಲರೂ ಮಾಡಿದ್ದಾರೆ. ನನಗೆ ಕಾರಣಾಂತರದಿಂದ ನಾನು ಭಾಗವಹಿಸೋಕ್ಕಾಗಿರಲಿಲ್ಲ. ಅವರೇ ಎಲ್ಲರೂ ಸೇರಿ ಇದನ್ನು ಇಷ್ಟು ಪ್ರಬುದ್ಧಮಾನವಾಗಿ ಭಾಳ ಇದಾಗಿ ಮಾಡಿದ್ದಾರೆ. ಮತ್ತು ನನ್ನ ಗ್ರಾಮಸ್ಥರಲ್ಲಿ ಎಲ್ಲರೂ ಬಂದು ಇದನ್ನು ಮಾಡಿದ್ದಾರೆ. ಇದೇ ಥರ ಇನ್ನೂ ಮುಂದೆ ಮುಂದೆ ಕಾರ್ಯಕ್ರಮಗಳು ಬರುತ್ತೆ ದೇವಸ್ಥಾನದಲ್ಲಿ. ತಾವೆಲ್ಲರೂ ನಿಂತು ತನು ಮನ ಧನದಿಂದ ಭಗವಂತನ ಕೃಪೆಗೆ ಪಾತ್ರ ಆಗಬೇಕು. ನಮ್ಮ ಕೈಲಿರೋದನ್ನ ಹಾಕಬೇಕು. ಭಗವಂತನ ಪೂಜೆ ಮಾಡಿ ಕಣ್ತುಂಬ ನೋಡಿ ನಾವು ಖುಷಿ ಪಡಬೇಕು. ಇದರಿಂದ ಗ್ರಾಮಸ್ಥರು ಎಲ್ಲರಿಗೂ ಒಂಥರ ಖುಷಿ ಆಗುತ್ತೆ, ಚೆನ್ನಾಗಿರುತ್ತೆ, ಊರು ಚೆನ್ನಾಗಿರುತ್ತೆ. ನಮ್ಮ ಹುಡುಗರೆಲ್ಲರೂ ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವರಿಗೆ ನಾನು ಎಷ್ಟು ಋಣಿಯಾದರೂ ಸಾಲದು. ನಾನಂತೂ ಭಾಗವಹಿಸೋಕ್ಕಾಗಿರಲಿಲ್ಲ, ಈಗ ಬಂದಿದ್ದೀನಿ. ಎಲ್ಲರೂ ನಮ್ಮ ಹುಡುಗರು ಮಾಡಿದ್ದಾರೆ. ನಮ್ಮ ಜಯಕುಮಾರ್ ಇರ್ಬೋದು, ನಮ್ಮ ಪಾರ್ಥ ಇರ್ಬೋದು, ನಮ್ಮ ಚೇರ್ಮನ್ರಂತೂ ಭಾಳ ಇದಾಗಿ ನಿಂತು ಈ ಬೆಳಗಿಂದ ಇಲ್ಲೇ ನಿಂತು ನಮ್ಮ ಎಲ್ಲ ಕೆಲಸಗಳಿಗೆ ಅವರು ಅಣ್ಣ ನಾನು ನಡ್ರಿ ನಾನು ಬರ್ತೀನಿ ಅಂತ ನಮ್ಮ ಹಿಂದೆ ನಿಂತಿದ್ದಾರೆ. ನಮ್ಮ ಗ್ರಾಮಸ್ಥ ಹುಡುಗರು ಇಷ್ಟೊಂದು ಇದಾಗಿ ಮಾಡಿದ್ದಾರೆ. ಇನ್ನು ಮುಂದೆ ಮುಂದೆ ನಾನು ನಿಮ್ಮ ಹಿಂದೆ ಇರ್ತೀನಿ, ನಿಮಗೆಲ್ಲ ಸಪೋರ್ಟ್ ನಾನು ಮಾಡ್ತೀನಿ. ನೀವು ನಿಂತು ನಮ್ಮ ಹಿಂದೆ ಇರಬೇಕು. ಈ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚಾಗಿ ಮಾಡಬೇಕು, ವರ್ಷ ವರ್ಷ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ.
ರಾಜಣ್ಣವರು ನಮಸ್ತೆ.
ಸರ್ ನಮಸ್ಕಾರ ಸರ್.
ತಾವು ಕೂಡ ಗೋಕುಲಾಷ್ಟಮಿ ಪ್ರಯುಕ್ತ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ.
ನಾನು ವೈಯಕ್ತಿಕವಾಗಿ ನಮ್ಮ ಕೈಲಾದಷ್ಟು ಸಹಾಯನ ಮಾಡ್ಕೊಂಡು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ನಮ್ಮೆಲ್ಲರ ಆಸೆ. ಕೃಷ್ಣ ನಮ್ಮಲ್ಲಿ ಹುಟ್ಟವನೇ ಅನ್ನೋದು ಒಂದೇ ನಮ್ಗೆ ಆಸೆ. ಕೃಷ್ಣ ನಮ್ಮ ಒಬ್ಬರಿಗೆ ಮಾತ್ರ ಸೀಮಿತ ಅಲ್ಲ, ಎಲ್ಲ ಜನಾಂಗಕ್ಕೂ ಸೀಮಿತ. ಕೃಷ್ಣ ನಮ್ಮಲ್ಲಿ ಹುಟ್ಟವನೇ ಅನ್ನೋದು ಒಂದು ಆಸೆ ನಮಗೆ ಬಹಳ ಹುಮ್ಮಸ್ಸಿಂದ ಕಾಣ್ತದೆ. ಇದನ್ನೆಲ್ಲ ಹಿಂಗೆ ಮಾಡ್ತೀವಿ ಅಂತ ನಾವು ಕಣ್ಣಲ್ಲಿ ನೋಡಿರ್ಲಿಲ್ಲ. ಈ ದೇವಸ್ಥಾನ ಹಿಡಿದಾಗ ಈ ಮಟ್ಟಕ್ಕೆ ಆಯ್ತು ಅಂತ ನಮಗೆ ಗೊತ್ತೇ ಇಲ್ಲ. ಈಗ ಬೆಳೀತಾ ಬೆಳೀತಾ ಗೊತ್ತಾಯ್ತು ಕೃಷ್ಣ ಅವನೇ ಇಲ್ಲಿ ಅಂತ. ಹಂಗಾಗಿ ಇದನ್ನ ಇನ್ನೂ ಹೆಚ್ಚಿನ ರೀತಿ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಕುಮಾರ್ ಅಂತ. ನಾನು ಈ ಊರಿನ ಸ್ಥಳೀಕ. ಮೊದಲನೇದಾಗಿ ನಮ್ಮ ಎಲ್ಲ ಗ್ರಾಮಸ್ಥರಿಗೂ ವಂದಿಸ್ತೇನೆ. ವಿಶೇಷವಾಗಿ ನಮ್ಮ ಮಾವನವರಾದ HMT Gangappa ಮಾವನವ್ರಿಗೆ ಅಭಿನಂದಿಸ್ತೀನಿ. ಈ ಅತ್ಯುತ್ತಮವಾಗಿ ಈ ಒಂದು ದೇವಾಲಯ ನಿರ್ಮಿಸಿ ನಮಗೆ ಅರ್ಪಣೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಹಾಗೂ ನಮಗೆ ಏನು ಒಂದು ಹೆಮ್ಮೆ ಅಂದರೆ, ನಮ್ಮ ರಾಜಣ್ಣ ಮಾಮ ಹೇಳ್ದಂಗೆ ಕೃಷ್ಣ ಪರಮಾತ್ಮರು ಎಲ್ಲರಿಗೂ ಸರ್ವಧರ್ಮದವರು ಅವರು ಇಲ್ಲ ಅಂತಲ್ಲ. ಅದರಲ್ಲೂ ವಿಶೇಷವಾಗಿ ನಮ್ಮ ಜನಾಂಗದಲ್ಲಿ ಅವತರಿಸಿದ್ರಲ್ಲ, ಅದು ನಮ್ಮ ಪುಣ್ಯ ಏನೋ ಗೊತ್ತಿಲ್ಲ. ಆ ಭಗವಂತ ನಮ್ಮ ಜನ್ಮನ ನಮ್ಮ ಈ ಒಂದು ಜನಾಂಗಕ್ಕೆ ಒಂದು ಅವರು ಹುಟ್ಟಿ ಈ ಒಂದು ಜನಾಂಗನ ಪಾವನ ಮಾಡಿದ್ದಾರೆ ಅಂತ ಹೇಳಕ್ಕೆ ಬಹಳ ಸಂತೋಷ ಆಗ್ತದೆ ನಮಗೆ.
ಮತ್ತು ಹಾಗೆ ನಮ್ಮ ಊರಿನ ಸಮಸ್ತ ಜನರು ಎಲ್ಲರೂ, ನಮ್ಮೂರು ಜೋಗಿಪಾಳ್ಯ, ಕಲ್ಲೈನಪಾಳ್ಯ, ನಮ್ಮ ಅಕ್ಕಪಕ್ಕದ ಊರಿನವರು, ನಮ್ಮ ತಗ್ಗಿಕುಪ್ಪೆ ಗ್ರಾಮ ಪಂಚಾಯತಿ ಸಂಬಂಧಪಟ್ಟವರು ಎಲ್ಲರೂ ನಮ್ಮ ಈ ದೇವಸ್ಥಾನಕ್ಕೆ ಭಾಳ ಚೆನ್ನಾಗಿ ಸಹಕಾರ ನೀಡಿದ್ದಾರೆ. ನಮ್ಮ ಗಂಗಪ್ಪನವರು ಅಂತೂ ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಬಹಳ ಬಹಳ ಕಷ್ಟಪಟ್ಟಿದ್ದಾರೆ. ಎಲ್ಲರನ್ನೂ ಸರಿದೂಗಿಸ್ಕೊಂಡು ತುಂಬ ವಿಜೃಂಭಣೆಯಿಂದ ಈ ದೇವಸ್ಥಾನನ ಲೋಕಾರ್ಪಣೆ ಮಾಡಿಕೊಟ್ರು. ಮತ್ತು ಪ್ರತಿ ವರ್ಷ ಇದೇ ಥರ ಈ ದೇವಸ್ಥಾನದ ಕಾರ್ಯಕ್ರಮ ನಡಿಬೇಕು, ಎಲ್ಲರಿಗೂ ಪ್ರಸಾದ ವಿನಿಯೋಗ ಆಗಬೇಕು, ಭಗವಂತನ ದರ್ಶನ ಆಗಬೇಕು ಅಂತ ಅವ್ರ ಸಂಕಲ್ಪ ಇದೆ. ಅವ್ರು ಹೇಳಿರೋದ್ ಪ್ರಕಾರ ನಾವುಗಳು ಖಂಡಿತ ನಾವು ನಮ್ಮ ಊರಿನವ್ರ ಪರವಾಗಿ ಅವ್ರಿಗೊಂದು ಆಸೆಗೆ ಒಂದು ವಾಗ್ದಾನ ನೀಡ್ತೀವಿ. ಖಂಡಿತ ನಿಮ್ಮ ಆಸೆ ನೀವೇನು ನಮ್ಗೆ ಆಶೀರ್ವಾದ ಮಾಡಿ ಈ ದೇವಸ್ಥಾನ ಕಟ್ಕೊಟ್ಟಿದ್ದೀರಾ, ಇದನ್ನ ಮುತುವರ್ಜಿಯಿಂದ ನಾವು ಪ್ರತಿ ವರ್ಷ ಇದೇ ರೀತಿ ನಾವು ಭಗವಂತನ ಸೇವೆ ಮಾಡಿಕೊಡ್ತೀವಿ ಅಂತ ನಾನು ಅವರಲ್ಲಿ ಕೇಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news Kannadaವನ್ನು. ವಂದನೆಗಳು.